ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ ನವನೀತ ಇನ್ಸ್ಪಿರೇಷನ್ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನನ್ನ ಹೈಲೈಟ್ಸನ್ನು ತಿಳಿಸುತ್ತೇನೆ. ಕೆಲವು ದಿನಗಳಲ್ಲಿ 2024ರ ಚೈತ್ರ ಮಾಸದ ಮೊದಲ ಸೂರ್ಯಗ್ರಹಣ ಸಂಭವಿಸಲಿದೆ. ಇದರಿಂದಾಗಿ ಕೆಲವು ರಾಶಿಗಳು ಶುಭ ಮತ್ತು ಅಶುಭವಾಗಲಿದೆ. ಅಲ್ಲಿ ಗ್ರಹಣ ಗೋಚರಿಸುತ್ತೆ ಎಂದು ಇಲ್ಲಿ ತಿಳಿಸುತ್ತೇನೆ. ಮೊದಲ ಸೂರ್ಯಗ್ರಹಣದ ದಿನಾಂಕ, ಸಮಯ, ರಾಶಿ ಮತ್ತು ನಕ್ಷತ್ರವನ್ನು ಇಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸುತ್ತೇನೆ. ಚೈತ್ರ ಮಾಸದ ಮೊದಲ ಸೂರ್ಯಗ್ರಹಣ ಶೀಘ್ರದಲ್ಲೇ ಸಂಭವಿಸಲಿದೆ. ಜ್ಯೋತಿಷ್ಯದಲ್ಲಿ ಸೂರ್ಯಗ್ರಹಣಕ್ಕೆ ವಿಶೇಷ ಮಹತ್ವವಿದೆ. ವರ್ಷದ ಮೊದಲ ಸೂರ್ಯಗ್ರಹಣವನ್ನು ಅನೇಕ ದೇಶಗಳಲ್ಲಿ ಕಾಣಬಹುದು. ಯಾವ ದೇಶದಲ್ಲಿ ಎಂದು ಇಲ್ಲಿ ತಿಳಿಸುತ್ತೇನೆ. South Pacific Ocean, Mexico Pacific Ocean, North America, United States, Mexico, Canada. ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದು. ಸೂರ್ಯಗ್ರಹಣ ದಿನಾಂಕ 8 ಏಪ್ರಿಲ್ 2024ರಿಂದ 9 ಏಪ್ರಿಲ್ 2024ರವರೆಗೂ. ಸಮಯ ರಾತ್ರಿ 9:12ರಿಂದ ಮುಂಜಾನೆ 2:15ರವರೆಗೂ. ಮೀನರಾಶಿ ರೇವತಿ ನಕ್ಷತ್ರದಲ್ಲಿ ಗೋಚರಿಸುತ್ತದೆ. ದಿಂದ ಶುಭವಾಗುವ 5 ರಾಶಿಗಳು ಯಾವುವೆಂದರೆ ಮೇಷರಾಶಿ, ಮಿಥುನ ರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ಧನುಸ್ಸು ರಾಶಿ. ತೊಂದರೆಗಳು ಹೆಚ್ಚಾಗುವ ರಾಶಿಗಳು ಯಾವುವೆಂದರೆ ರಾಶಿ, ತುಲಾರಾಶಿ, ವೃಷಭ ರಾಶಿ. ಇಲ್ಲಿ ಹೇಳಿರುವ ರಾಶಿಯವರ ಮೇಲೆ ಪ್ರಭಾವ ಬೀರುತ್ತದೆ. ಆದುದರಿಂದ ನಿಮ್ಮ ರಾಶಿಯು ಇವುಗಳಲ್ಲಿ ಒಂದಾಗಿದ್ದರೆ ನೀವು ಆ ಅವಧಿಯಲ್ಲಿ ಸ್ವಲ್ಪ ಜಾಗೃತರಾಗಿರುವುದು ಉತ್ತಮ. ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲನ್ನು.